Beautiful. Small is beautiful. I A S ಎಕ್ಸಾಮ್ಗೆ, I P S ಎಕ್ಸಾಮ್ಗೆ, I F S ಎಕ್ಸಾಮ್ಗೆ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಒಂದು ಎಸ್ಸೆ ಬರೀರಿ, ಪ್ರಬಂಧ ಬರೀರಿ ಅಂತ ತ್ರೀ ಅವರ್ಸ್ ಕೊಟ್ಟರು. ತುಂಬಾ ಪ್ರಿನ್ಸಿಪಾಲ್ರು ಬಹಳ ಒಳ್ಳೆಯ ಹಾಲನ್ನು ಕಟ್ಟಿಸಿದ್ದಾರೆ ಸರ್ಕಾರದ ಸಹಯೋಗದಲ್ಲಿ. ಈ ಹಾಲಿರ್ತಕ್ಕಂಥ ರೀತಿಯಲ್ಲಿ ಸುಂದರವಾಗಿ ಸೃಷ್ಟಿ ಮಾಡಿರುವಂತ ಈ ಸಮಾರಂಭದಲ್ಲಿ ನನ್ನ ಗೆಳೆಯರು, ನನಗೆ ಆಫೀಸರ್ ಆಗಿದ್ದಂಥವ್ರು ಮಿಸ್ಟರ್ ಶಿವಕುಮಾರ್ ಅವರೇ, ಈ ಕಾಲೇಜಿನ ಪ್ರಾಚಾರ್ಯರಾಗಿರುವಂಥ ಸನ್ಮಾನ್ಯ ಜಗದೀಶ್ ಸಾಹೇಬ್ರೆ, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾಗಿರುವಂಥ ಹಾಲೇಶಪ್ಪನವರೇ, ನನ್ನ ಜೊತೆಗೆ ಕೆಲಸ ಮಾಡಿರುವಂಥ ಎಲ್ಲ ಉಪನ್ಯಾಸಕ ವರ್ಗದವರೇ, ಇಲ್ಲಿ ಸೇರಿರುವಂಥ ಎಲ್ಲರೇ, ಎಲ್ಲ ಮಹನೀಯರೇ, ಪತ್ರಕರ್ತ ಮಿತ್ರರೇ, ನಾನು ಮೊನ್ನೆ ನ್ಯೂಸ್ ಪೇಪರ್ ಓದ್ತಾ ಇರ್ಬೇಕಾದ್ರೆ ಎರಡು ದಿವಸಗಳ ನಮ್ಮ ಕರ್ನಾಟಕ ಸರ್ಕಾರದ ಡಿ ಸಿ ಎಂ ಉಪಮುಖ್ಯಮಂತ್ರಿಗಳು ಇದೇ ತರ ಉಪನ್ಯಾಸಕರ ಟ್ರೈನಿಂಗ್ ಕೋರ್ಸ್ ಅಲ್ಲಿ ಮಾತನಾಡ್ತಾ ಒಂದು ಮಾತು ಹೇಳಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಅವರು ಚಿಕ್ಕವರಾಗಿದ್ದಾಗ ಸ್ಕೂಲಲ್ಲಿ ಓದ್ತಾ ಇರ್ಬೇಕಾದ್ರೆ ಈ ಹುಡುಗ ಸರಿ ಇಲ್ಲ, ಇವನು ಮುಂದೆ ಓದೋದಿಲ್ಲ, ಇವನನ್ನ ಏನಾದ್ರೂ ಮಾಡಿ ಹೊರಗಾಕ್ಬೇಕು ಅಂತ ಹೇಳಿ ಟಿ ಸಿ ಕೊಟ್ಟು ಡಿ ಕೆ ಶಿವಕುಮಾರ್ ಬಾಲಕನಾಗಿದ್ದಾಗ ಅವರನ್ನ ಹೊರಗಾಕ್ತಾರೆ ಸ್ಕೂಲಿಂದ. ಡಿ ಕೆ ಶಿವಕುಮಾರ್ ಅವರಿಗೆ ಆ ಸಂದರ್ಭದಲ್ಲಿ ಬಹಳ ನೋವಾಗುತ್ತೆ. ಅವ್ರಿಗೆ ಅನ್ಸುತ್ತೆ, ನಾನು ಓದಿದ್ರೆ ಇದೇ ಸ್ಕೂಲಲ್ಲಿ ಓದ್ಬೇಕು ಅಂತ ಹಠ ಮಾಡ್ತಾರೆ. ಇದೇ ಸ್ಕೂಲಲ್ಲಿ ಓದ್ಬೇಕು, ಇದೇ ಮೇಷ್ಟ್ರುಗಳ ಹತ್ರ ನಾನು ಪಾಠ ಕೇಳಬೇಕು ಹಠ ಮಾಡ್ತಾರೆ. ಗೋಪಾಲಕೃಷ್ಣ ಅನ್ನುವಂಥವ್ರು ಆ ಇನ್ಸ್ಟಿಟ್ಯೂಷನ್ ಅನ್ನ ನಡೆಸ್ತಿರ್ತಾರೆ. ಆ ಸಂದರ್ಭದಲ್ಲಿ ಕರಿಯಪ್ಪ ಅನ್ನುವಂಥವ್ರು ಅವರ ಕ್ಷೇತ್ರದ ಶಾಸಕರಾಗಿರ್ತಾರೆ. ಕರಿಯಪ್ಪನವರಿಂದ ಹೇಳಿಸಿದ್ರು ಕೂಡ ಆ ಗೋಪಾಲಕೃಷ್ಣ ಅನ್ನೋರು ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇರುವಂಥವ್ರು ಅವ್ರನ್ನ ಸೇರಿಸ್ಕೊಳ್ಳಲ್ಲ. ಮಲ್ಲಿಕಾರ್ಜುನಪ್ಪ ಅಂತ ಹೇಳಿ ಆವಾಗ ಎಜುಕೇಶನ್ ಮಿನಿಸ್ಟರ್ ಇರ್ತಾರೆ. ಎಜುಕೇಶನ್ ಮಿನಿಸ್ಟರ್ ಹೇಳಿಸಿ ಅವನಿಗೆ ಒತ್ತಾಯಪೂರ್ವಕವಾಗಿ ಶಿವಕುಮಾರ್ ಅವರನ್ನ ಆ ಸ್ಕೂಲಿಗೆ ಮತ್ತೆ ರೀಅಡ್ಮಿಷನ್ ಮಾಡ್ಕೊಳ್ತಾರೆ.
ಆ ಸಂದರ್ಭವನ್ನು ನೆನಪು ಮಾಡ್ಕೊಳ್ತಾ ಶಿವಕುಮಾರ್ ಅವರು ಮೊನ್ನೆ ಮೊನ್ನೆ ಆ ಫಂಕ್ಷನ್ ನಲ್ಲಿ ಹೇಳ್ತಾರೆ ಅವರು, ನೋಡಿ, ಯಾವುದೇ ಒಬ್ಬ ಶಿಕ್ಷಕ ಒಬ್ಬ ವಿದ್ಯಾರ್ಥಿಯನ್ನ ಚೆನ್ನಾಗಿ ಪಾಠ ಮಾಡಿ ಅವನನ್ನ ಸನ್ಮಾರ್ಗದತ್ತ ಒಯ್ದು ಅವನ ಮುಂದೆ ದೊಡ್ಡವನಾಗಿ ಬೆಳೆದ ಮೇಲೆ ತನ್ನ ಹಳೆಯ ದಿನಗಳನ್ನ ಪ್ರಾಥಮಿಕ ಶಾಲೆ ಮತ್ತು ಹೈಸ್ಕೂಲಲ್ಲಿ, ಕಾಲೇಜಲ್ಲಿ ಇರುವಂತ ಮೇಷ್ಟ್ರುಗಳನ್ನ ನೆನಪು ಮಾಡಿಕೊಂಡು, ಸ್ನೇಹಿತರನ್ನ ನೆನಪು ಮಾಡಿಕೊಂಡು ಬೆಳೆಯುವಷ್ಟರ ಮಟ್ಟಿಗೆ ಮೇಷ್ಟ್ರುಗಳು ಪಾಠ ಮಾಡಬೇಕು ಅನ್ನುವಂಥ ಮಾತನ್ನ ಸಜೆಸ್ಟ್ ಮಾಡ್ತಾರೆ. ನನಗೆ ಬಹಳ ಸಂತೋಷ ಆಯ್ತು ಇವತ್ತು. ಕಾರಣ ಏನು ಅಂದ್ರೆ, ನೀವೆಲ್ಲರೂ ಆ ದಿನಗಳನ್ನ ನೀವು ಇಂಟ್ರಡ್ಯೂಸ್ ಮಾಡ್ಕೊಳ್ತಾ ಒಬ್ಬೊಬ್ರು ಒಂದೊಂದು ಕ್ಷೇತ್ರದಲ್ಲಿ ಬೆಳೆದಿದ್ದೀರಿ, ಎಕ್ಸ್ಪರ್ಟ್ಸ್ ಆಗಿದ್ದೀರಿ. ಎಲ್ಲೆಲ್ಲ ಒಂದೊಂದು ಕಡೆ ಇದ್ದಂತ ನೀವೆಲ್ಲ ಒಂದುಗೂಡ್ಕೊಂಡು ನಮ್ಮ ಶಿವಕುಮಾರ್ ಹೇಳಿದಾಗ ಕ್ರೋಢೀಕರಿಸಿಕೊಂಡು ನಮ್ಮನ್ನೆಲ್ಲ ನೆನೆಸ್ಕೊಂಡು ನಮ್ಮನ್ನ ಹಾಡಿ ಹೊಗಳಿದ್ರಲ್ಲ, ನನ್ನ ಬೆನ್ನನ್ನ ನಾನೇ ಚಪ್ಪರಿಸ್ಕೊಂಡೆ ಅಲ್ಲಿ ಕೂತ್ಕೊಂಡು. ಇದಕ್ಕಿಂತೂ ಇನ್ನೇನು ಮೇಷ್ಟ್ರಿಗೆ ಬೇಕಾಗ್ತದೆ? ಒಂದು ಕೊಟ್ಟರಿದೆ, ಮರದಲ್ಲಿ ಒಂದು ಕೊಟ್ಟರಿನಲ್ಲಿ ಒಂದು ಗಿಳಿ, ತಾಯಿ ಗಿಳಿ ತನ್ನ ಮರಿಗೆ ಗುಟುಕು ಕೊಡ್ತಾ ಇದೆ. ಗುಟುಕು ಕೊಡ್ತಾ ಇರ್ಬೇಕಾರೆ ಮರದ ಕೆಳಗಿಂದ ಒಂದು ಆಕ್ರಂದನ, ಅಳುವಂಥದ್ದು ಕೇಳಿಸುತ್ತೆ ಆ ಮರಿಗೆ. ತಾಯಿಯನ್ನ ಕೇಳುತ್ತೆ ಅದು, ಅಮ್ಮ ಯಾರು ಅಳ್ತಾ ಇದಾರಲ್ಲ, ಮಗು ಅಳ್ತಾ ಇದೆ, ಅವರಪ್ಪ ಹೊಡಿತಾ ಇದ್ದಾನೆ, ಯಾರು ಅವನು ಅಂತ ಕೇಳುತ್ತೆ. ಮತ್ತೆ ಅದು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ, ಆ ಹೊಡಿತಾ ಇದ್ದಾನೆ ಯಾರು ಅಲ್ಲ, ತನ್ನ ಮಗನನ್ನ ಹೊಡಿತಾ ಇದ್ದಾನೆ, ಆ ಮಗ ಹೆಂಗ್ ಅಳ್ತಾ ಇದೆ ನೋಡು. ಯಾಕಮ್ಮ ಅವನು ಹೊಡಿತಾ ಇದ್ದಾನೆ ಅಂತ ಕೇಳಿದ್ರೆ, ಅವನು ಒಬ್ಬ ಮನುಷ್ಯ, ಅದು ಹೊಡಿತಾ ಇದ್ದಾನೆ. ಇವತ್ತು ನೀವೆಲ್ಲ ಇಂಥ ಸಂದರ್ಭವನ್ನ ಅರೇಂಜ್ ಮಾಡಿದಿರಿ. ಬಹಳಷ್ಟು ಜನಗಳನ್ನ ನಾನು ನನ್ನ ಅನುಭವದ ಹಿನ್ನೆಲೆಯಲ್ಲಿ ನೋಡ್ತಾ ನೋಡ್ತಾ, ಮನುಷ್ಯನಲ್ಲಿ ಮನುಷ್ಯ ಇದ್ದಾನ ಅನ್ನುವಂಥ ಪ್ರಶ್ನೆಯನ್ನು ನಾನೇ ಹಾಕೊಳ್ತಾ ಇದ್ದೆ. ಮನುಷ್ಯನಲ್ಲಿ ಮನುಷ್ಯ ಇದ್ದಾನೆ. ಇವತ್ತಿನ ದಿನಮಾನಗಳು ಎಷ್ಟು ಮಟ್ಟಿಗೆ ಬಂದಿದ್ದಾವೆ ಅಂದ್ರೆ, ಮನುಷ್ಯನಲ್ಲಿ ಮನುಷ್ಯ ಇದ್ದಾನೆ, ಮನುಷ್ಯನಲ್ಲಿ ಮನುಷ್ಯ ಇದ್ದಾನೆ ಅನ್ನುವಂಥದ್ದನ್ನ ಜಗತ್ತಿಗೆ ತೋರಿಸಬೇಕಾದಂಥ ದಿನಗಳು ಇವತ್ತು ಬಂದಿದ್ದಾವೆ ಅಂತ ಹೇಳಿದ್ರೆ, ಮನುಷ್ಯನ ವರ್ತನೆ, ಅವನ ಮೆಂಟಲ್ ಲೆವೆಲ್ ಅಥವಾ ಸ್ಟೇಟಸ್ ಅಂತ ಏನ್ ಕರಿತೀವಿ, ಅದು ಎಷ್ಟು ಮಟ್ಟಿಗಿದೆ ಅಂತ ನೀವೇ ಅರ್ಥ ಮಾಡ್ಕೋಬೇಕು. ಮನುಷ್ಯನಲ್ಲಿ ಮನುಷ್ಯ ಇದ್ದಾನೆ. ಇಷ್ಟೆಲ್ಲ ಅಪಮಾನ ಮಾಡ್ತಾನೆ ಮನುಷ್ಯ ಜಗತ್ತಿನಲ್ಲಿ, ಇಷ್ಟೆಲ್ಲ ಅವಮಾನ ಮಾಡ್ತಾನೆ ಮನುಷ್ಯ ಜಗತ್ತಿನಲ್ಲಿ, ಇಷ್ಟೆಲ್ಲ ಹಿಂಸೆಯನ್ನು ಕೊಡ್ತಾನೆ ಜಗತ್ತಿನಲ್ಲಿ. ಆದರೂ ಕೂಡ ಮನುಷ್ಯನಲ್ಲಿ ಮನುಷ್ಯ ಇದ್ದಾನೆ ಅನ್ನೋದಕ್ಕೆ ಕರುಣೆ, ಪ್ರೀತಿ, ಮಾನವೀಯ ಸಂಬಂಧಗಳು. ನೀವು ಇವತ್ತೇನು ಅರೇಂಜ್ ಮಾಡಿದಿರಲ್ಲ ಈ ಫಂಕ್ಷನ್, ಇದಕ್ಕಿನ್ನು ಬೆಸ್ಟ್ ಎಕ್ಸಾಂಪ್ಲಿಫಿಕೇಶನ್ ಜಗತ್ತಿನಲ್ಲಿ ಯಾವುದು? ಸ್ನೇಹಿತರೆ, ದೊಡ್ಡ ಪಟ್ಟಣದಲ್ಲಿ ಯಾವುದೋ ಒಂದು ಗಲಭೆ ಆಗಿದೆ, ಮತೀಯ ಗಲಭೆ ಆಗಿದೆ. ಆ ಮತೀಯ ಗಲಭೆಗೆ ಬಲಿಪಶುಗಳಾದಂತ ಎಷ್ಟೋ ಜನ ಹೆಣ್ಣು ಮಕ್ಕಳು, ಮುಸ್ಲಿಂ ಜನಾಂಗದ ಹೆಣ್ಣು ಮಕ್ಕಳು, ಮಹನೀಯರು, ಗಂಡತಿರು, ಮಕ್ಕಳು ಯಾವುದೋ ಒಂದು ಧರ್ಮೀಯರ ದಬ್ಬಾಳಿಕೆಗೆ ಒಳಪಟ್ಟು ಆ ಪಟ್ಟಣವನ್ನು ಬಿಟ್ಟು ಹಳ್ಳಿಗೆ ಬರ್ತಾರೆ. ಹಳ್ಳಿಯಲ್ಲಿದ್ದಂತ ಬಡವರು, ಅನಕ್ಷರಸ್ಥರು, ಅವರೆಲ್ಲರನ್ನ ನಮ್ಮವರು, ನಮ್ಮ ಧರ್ಮದವರು, ನಾವೆಲ್ಲ ಮನುಷ್ಯರು ಅಂತೇಳಿ ಆ ಎಲ್ಲ ಜನಗಳನ್ನ ತಮ್ಮ ಮನೆಯಲ್ಲಿ ಇಟ್ಕೊಂಡು ತಮ್ಮ ಕುಟುಂಬದ ಸದಸ್ಯರು ಅನ್ನೋ ರೀತಿಯಲ್ಲಿ ಅವರನ್ನ ಸಾಕ್ತಾರೆ, ಅವರಿಗೆ ಜೀವನವನ್ನು ಕಟ್ಟಿಕೊಡ್ತಾರೆ. ಇದರಿರುವಂತ ಹಿಂದೆ ಇರುವಂತ ಶಕ್ತಿ ಯಾವುದು ಅಂತ ನಾನು ಯೋಚನೆ ಮಾಡ್ತಾ ಹೋದ್ರೆ, ಅಗೋಚರವಾದ ಎಲ್ಲ ಮನುಷ್ಯರಲ್ಲೂ ಕೂಡ ಅಗೋಚರವಾದ, I use that word, ಅಗೋಚರವಾದ ಅಂತಃಕರಣ ಎಲ್ಲ ಮನುಷ್ಯರಲ್ಲಿ ಇರುತ್ತೆ. ಅದನ್ನ ನಾವು ಮರಿಬಾರದು. ಬೆಸ್ಟ್ ಎಕ್ಸಾಂಪ್ಲಿಫಿಕೇಶನ್ ಆ ದಿನಗಳಲ್ಲಿ ಅಲ್ಲಮ ಪ್ರಭು ಹೇಳಿದರು, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತನಿಂದ ಎತ್ತಣ ಸಂಬಂಧವಯ್ಯ ಅಂತ.
ಈ ಬಾಬು ಕಲ್ಲೇದೇವಪುರದಲ್ಲಿ ಹುಟ್ಟಿದವನು, working as a professor in Kodagu district. Anil Kumar ಆತ ಎಲ್ಲ ಹುಟ್ಟಿರುವಂಥವನು, ಯೂನಿವರ್ಸಿಟಿ ಪ್ರೊಫೆಸರ್ ಆಗ್ಬೇಕಾಗಿತ್ತು, ನಾನು ಹೇಳ್ತಿರ್ತೀನಿ. ಆದರೆ is working as a F D A in some financial commercial tax. ನನಗೆ ಬಹಳಷ್ಟು ಜನ ನೆನಪು ಎಲ್ಲ ಇದೆ, ಅದು ಎಲ್ಲದನ್ನು ಮತ್ತೆ ಪುನರುಚ್ಚಾರ ಮಾಡಲಿಕ್ಕೆ ನಾನು ಇಷ್ಟಪಡೋದಿಲ್ಲ, ಯಾಕಂದ್ರೆ ಎಲ್ಲರೂ ಇಂಟ್ರಡ್ಯೂಸ್ ಮಾಡ್ಕೊಂಡಿದ್ದಾರೆ. ನಾನು ಹೆಮ್ಮೆ ಪಡೋದು ಏನು ಅಂದ್ರೆ, ಎಷ್ಟು ಚೆನ್ನಾಗಿ ನೀವೆಲ್ಲ ಒಂದು ಸ್ಥಾನಕ್ಕೆ ಬಂದಿದ್ದೀರಲ್ಲ, ಆ ಸ್ಥಾನಕ್ಕೆ ಬರೋದಕ್ಕೆ ಕಾರಣ ಯಾರು? ನಾವು ಐದು ಜನ ಆರು ಜನ ಅಷ್ಟೇ ಅಲ್ಲ, ಅವ್ರಿಗೆ ಡಿಗ್ರಿ ಕಾಲೇಜ್ನವರಿದ್ದಾರೆ, ಪ್ರೈಮರಿ ಟೀಚರ್ಸ್ ಇದ್ದಾರೆ, ಯೂನಿವರ್ಸಿಟಿ ಪ್ರೊಫೆಸರ್ ಇದ್ದಾರೆ, ಅವರೆಲ್ಲರೂ ಕಾರಣ. ಬಟ್ ಇಷ್ಟಕ್ಕೆ ಎಲ್ಲರನ್ನೂ ಕ್ರೋಢೀಕರಿಸಿ ಮಾಡುವಂತಹ ಸಂದರ್ಭ ಬರೋದು ಈ ಪಿ ಯು ಸಿ ಲೆವೆಲ್ ಅಲ್ಲಿ ಅಂತ ಅರ್ಥ ಮಾಡ್ಕೊಂಡು ನೀವು ನಮಗಿವತ್ತು ಸನ್ಮಾನ ಮಾಡಿದ್ದಾರೆ. ನಾನು ಬಹಳ ಸಂತೋಷ ಪಡ್ತೀನಿ. ಈ ಮಾನವೀಯ ಸಂಬಂಧಗಳು ಹೇಗಿದಾವೆ ಅಂತಂದ್ರೆ, ಸೈಂಟಿಸ್ಟ್ ಎಲ್ಲೋ ಒಂದ್ ಕಡೆ ಲ್ಯಾಬಲ್ಲಿ ಕುತ್ಕೊಂಡಿರ್ತಾರೆ, ಸೈಂಟಿಸ್ಟ್ ಲ್ಯಾಬಲ್ಲಿ ಕುತ್ಕೊಂಡಿರ್ತಾರೆ, ಹೊರಗಿರೋದಿಲ್ಲ. ಐಷಾರಾಮಿ ಬಂಗ್ಲೆಯಲ್ಲಿ ಕುತ್ಕೊಂಡು ಇನ್ವೆಂಟ್ ಮಾಡ್ತಿರ್ತಾನೆ, ಕಂಡಿಡಿತಾ ಇರ್ತಾನೆ. ವೈರ್ಲೆಸ್ ಎಂಜಿನಿಯರ್ ಎಲ್ಲ ಟಿವಿ ಸ್ಟೇಷನ್ ಅಲ್ಲಿ ಕುತ್ಕೊಂಡಿರ್ತಾನೆ, ರೇಡಿಯೋ ಸ್ಟೇಷನ್ ಅಲ್ಲಿ ಕುತ್ಕೊಂಡಿರ್ತಾನೆ. ಅವನು ಅಲ್ಲಿ ಕೂತ್ಕೊಂಡು ಆ ಸೈಂಟಿಸ್ಟ್ ಕಂಡಿಡಿದಿರುವಂತ ಹವಾಮಾನಕ್ಕೆ ಸಂಬಂಧಿಸಿರುವಂತದ್ದು, ಯಾವುದೇ ವಿಚಾರಕ್ಕೆ ಸಂಬಂಧಿಸಿರುವಂತಹ ಅದನ್ನು ಬ್ರಾಡ್ಕಾಸ್ಟ್ ಮಾಡೋ ಕೆಲಸ ಇಂಜಿನಿಯರ್ ಕೆಲಸ. ಆದ್ರೆ ಸಮುದ್ರವೇ ತಮ್ಮ ಮನೆ ಅಂತ ತಿಳ್ಕೊಂಡಿರುವಂತ ಒಬ್ಬ ಫಿಶರ್ಮ್ಯಾನ್, ಮೂರ್ ಮೂರ್ ತಿಂಗಳಗಟ್ಟಲೆ ಸಮುದ್ರದಲ್ಲಿ ಫಿಶರ್ಮ್ಯಾನ್ಗಳು ಇರ್ತಾರೆ, ಮೀನುಗಾರರು. ಅವರಲ್ಲಿ ಮೀನು ಹಿಡಿತಿರ್ತಾರೆ. ಭಯಂಕರವಾದಂತ ಚಂಡಮಾರುತ ಬೀಸುತ್ತೆ ನಾಳೆ ನಾಡಿದ್ದು ಅಂತೇಳಿ ಸೈಂಟಿಸ್ಟ್ ಇನ್ವೆಂಟ್ ಮಾಡ್ತಾನೆ, ಕಂಡುಹಿಡಿತಾನೆ. ಅದನ್ನ ವೈರ್ಲೆಸ್ ಇಂಜಿನಿಯರ್ ಅದನ್ನ ಕೇಳಿಸ್ಕೊಂಡು ಅದನ್ನ ಬ್ರಾಡ್ಕಾಸ್ಟ್ ಮಾಡ್ತಾರೆ ಟಿವಿ ಮೂಲಕ ಅಥವಾ ರೇಡಿಯೋ ಮೂಲಕ. ಸಮುದ್ರವೇ ತಮ್ಮ ಮನೆ ಅಂತ ತಿಳ್ಕೊಂಡಿರುವಂತಹ ಫಿಶರ್ಮನ್ಗಳು, ಓ ಭಯಂಕರವಾದ ಚಂಡಮಾರುತ ಬೀಸುತ್ತೆ, ನಾವು ಯಾರು ಉಳಿಯಲ್ಲ ಅಂತೇಳಿ ತಮ್ಮ ಪ್ರಾಣ ರಕ್ಷೆ ಮಾಡುತ್ತೆ ದಡಕ್ಕೆ ಬಂದು ಉಳ್ಕೊಳ್ತಾರೆ. ಮಾನವೀಯ ಸಂಬಂಧಗಳು ಹೀಗೆ. ಸೈಂಟಿಸ್ಟ್ ಯಾವುದೋ ಊರವನು, ವೈರ್ಲೆಸ್ ಇಂಜಿನಿಯರ್ ಎಲ್ಲಿ ಅವನು, ಫಿಶರ್ಮನ್ ಯಾವನು, ನಮ್ಮ ಜೀವ ಉಳಿಯುತ್ತೆ. ಈ ಮಾನವೀಯ ಸಂಬಂಧಗಳ ಬಗ್ಗೆ ಸಂಬಂಧಗಳು ಇವತ್ತು ಕೂಡ ಉಳಿದಿದ್ದಾವೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು ಇಂಡಿಯನ್ ಕಲ್ಚರ್. ಇದನ್ನೇ ಭಾರತೀಯ ಸಂಸ್ಕೃತಿ.
ಅಂತ ನಾನು ಕರೀಲಿಕ್ಕೆ ಇಷ್ಟಪಡ್ತೀನಿ. ಇದಕ್ಕಿಂತಲೂ ಜಾದು ಇನ್ನೊಂದು ಯಾವುದೂ ಇಲ್ಲ ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಹೇಳಿದಾಗ, if there is any land of this earth that can lay claim to be blessed Punya Bhumi, the land where humanity has attained its highest towards generosity, towards purity, towards calmness, the land of introspection and of spiritualization, it is only India ಅಂತಾರೆ ಅವರು. ಅಂತ ಸಂಸ್ಕೃತಿಯನ್ನ ಇವತ್ತು ನೀವು ಬೆಳೆಸಿದಿರಿ, ಉಳಿಸಿದಿರಿ, ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಎಲ್ಲರೂ ಬಹಳ ಸಂತೋಷದಿಂದ, not from this part of the body, from this part of the body. ಕುತ್ತಿಗೆಯಿಂದ ಇರುವಂತಹ ಈ ಫೀಲಿಂಗ್ಸ್ ಅಲ್ಲ ನಿಮ್ಮ ಇವತ್ತು, ನಾಭಿಯಿಂದ ಬಂದಿರುವಂತ, ಹೊಕ್ಕಳಿಂದ ಬಂದಿರುವಂತಹ ಪ್ರೀತಿ. This is called L O V E. ಇದನ್ನೇ ನಾವು ಪ್ರೀತಿ ಅಂತ ಕರೆಯೋದು. ಆ ಪ್ರೀತಿಯಿಂದ ನಮ್ಮನ್ನೆಲ್ಲ ಬರಮಾಡಿಕೊಂಡು ಬಹಳ ತುಂಬಾ ತುಂಬಾ ನಮಗೆ ಜಗತ್ತಿನಲ್ಲಿ ಸಿಗಲಾರದ ಸಿಗಲಾರದಕ್ಕಿಂತಲೂ ಅಗೋಚರವಾದ ಒಂದು ಪ್ರೀತಿಯನ್ನ ತೋರಿಸಿದಿರಿ. ಬಹಳ ಸಂತೋಷ ಪಡ್ತೀನಿ ನಾನಿವತ್ತು. ನಿಜವಾಗ್ಲೂ ಹೇಳ್ಬೇಕಾದ್ರೆ ಬೆಂಗಳೂರಲ್ಲಿ ಒಂದು ಗೃಹ ಪ್ರವೇಶ ಇದೆ. ನಮ್ಮ ಮನೆಯವರು ಮತ್ತು ನಮ್ಮ ಮಗ ಇಬ್ರು ಹೋಗಿದ್ದಾರೆ. ನನ್ನ ಕಿತ್ ಅಂಡ್ ಕಿನ್ ಅವರು ತುಂಬಾ ಹತ್ತಿರ ಸಂಬಂಧಿಕರು. ಆದ್ರೆ ನಮ್ಮ ಹುಡುಗರ ಪ್ರೀತಿಗಿಂತಲೂ ಅಲ್ಲಿ ಸಂಬಂಧಿಕರ ಪ್ರೀತಿಯನ್ನ ತಗೊಂಡು ನಾನು ಏನು ಮಾಡ್ಲಿ ಅನ್ಕೊಂಡು ನಾನಿವತ್ತು ಬಂದಿದ್ದೀನಿ. ಬಹಳ ಸಂತೋಷ ಆಯ್ತು, ಎಲ್ಲರನ್ನೂ ನೋಡಿದ್ದೀನಿ. Especially this women who symbolize the glory of Indian womanhood. ನೀವೆಲ್ಲರೂ ಭಾರತೀಯ ನಾರಿಯರ ಸಂಸ್ಕೃತಿಯನ್ನು ಬಿಂಬಿಸುವಂತ ಹೆಣ್ಮಕ್ಳು ನೋಡಿ ಭಾರಿ ಸಂತೋಷ ಆಯ್ತು. ಹಾಗೆ ಹುಡುಗರು ಕೂಡ ಬಹಳ ಶ್ರಮ ತಗೊಂಡು ಕೆಲವರು ಇಂಡಿಯನ್ ಕಲ್ಚರ್ ಅನ್ನ ಪ್ರತಿಬಿಂಬಿಸುವಂತ ಲುಂಗಿ ಮತ್ತು ಶರ್ಟ್ ಅನ್ನ ಹಾಕೊಂಡು ಬಂದಿದ್ದೀರಿ. ಅದು ಕೂಡ ನಿಮ್ಮ ಮನಸ್ಸಿನ ಆಂತರಿಕವಾದ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ. ನೀವೆಲ್ಲ ಚೆನ್ನಾಗಿರಿ, ಈಗ ಚೆನ್ನಾಗಿದ್ದೀರಿ ಅಂತ ಗೊತ್ತಾಗಿದೆ ಇವತ್ತು ನನಗೆ. ಮುಂದೆನೂ ಚೆನ್ನಾಗಿರಿ, ನಿಮಗೆಲ್ಲ ದೇವರು ಒಳ್ಳೆಯದನ್ನು ಮಾಡಲಿ, ನೀವು ಮನುಷ್ಯರಾಗಿ ಬಾಳಿ ಅಂತ ಹೇಳ್ತಾ ನಮ್ಮನ್ನ ಇಲ್ಲಿ ಕರೆಸಿ, ನಮ್ಮನ್ನೇನು ಶ್ರೇಷ್ಠಗಳಿದ್ದೀವಲ್ಲ ಕರೆಸಿ ಗೌರವಿಸಿದಿರಿ. Thank you, thank you very much.